ಧ್ರುವ ಸರ್ಜಾ.
ಧ್ರುವ ಸರ್ಜಾ.
ಹಾ.
ತಂದೆ ತಲೆ ಹೊಡಿತಾರೆ, ತಾಯಿ ಗಿಣ್ಣು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾರೆ, ಅವಂತಿಕಾ
ಹಾ. ಹಾ.
ಅವತ್ತು
ಹೊಡಿಯೋದು.
ಓಕೆ, ಎಷ್ಟು ನೋಡಿದ್ರೆ?
ಯಶ್, ಅಯ್ಯೋ ಕ್ರಿಶ್.
Crush.
Yes.
Yash crush.
Yes.
Big Boss ನೋಡ್ತೀಯಾ? ನೋಡ್ ನೋಡ್ತಿ ನೋಡ್ತಿದ್ದ?
ಎಸ್ ಅಯ್ಯೋ. ಎಸ್.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಇದ್ರು ಲಾಸ್ಟ್ ಕಂಟೆಸ್ಟೆಂಟ್?
ಚೈತ್ರಕ್ಕ.
ಓ, ಚೈತ್ರಕ್ಕ.
ಅಯ್ಯೋ,
ಎಸ್, ನಾನು ಹೇಳಿದ್ನ ನಾನು ಹೇಳಿದ್ನ ನಾನು ಹೇಳಿದ್ನ ನಾನು ಹೇಳಿದ್ನ.
ಹೌದಾ? ಹೌದು.
ನೀನು ನಾನು ನಾನು ಕಾಯ್ ಕಾಯ್.
Okay, bye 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 bye.
ಅಯ್ಯೋ,
ಆ ಸ್ಟಾರ್, ಸೂಪರ್ ಸ್ಟಾರ್ ಅವರು ಕೆಟ್ಟ ಮಾತಾಡ್ತಾರೆ, ಅವ್ರ್ಯಾರೋ ಸಿಂಗರ್ ಅವರು ಕೆಟ್ಟ ಮಾತಾಡ್ತಾರೆ. ಸೊ ಈ ಕನ್ನಡದ ಬಗ್ಗೆ ಕೆಟ್ಟ ಮಾತಾಡೋರ್ಗೆ ನೀನ್ ಹೇಳಕ್ ಏನ್ ಹೇಳಕ್ ಇಷ್ಟಪಡ್ತೀಯ?
ಅಯ್ಯೋ ದೇವ್ರೆ, ಎಲ್ಲ ಇಲ್ಲೇ ತಿಂತಾರೆ, ಎಲ್ಲೇ ಹೇಳ್ತಾರೆ, ಎಲ್ಲರೂ ಇಲ್ಲೇ ಮಾಡ್ತಾರೆ. ಆದ್ರೂ ನಂಗ್ ಗಾಜಿ ನವನ್ನ ಯಾರು ಪ್ರೀತಿ ಮಾಡಲ್ಲ, ಎಲ್ರು ಗೈತಾನೆ ಇರ್ತಾರೆ. ಅಂತರ್ ಗೊದ್ಲು ಗೊದ್ದು ಓಡ್ತೀವಿ ಇಲ್ಲಿಂದ.
ಚೋಟು, ನಿಮ್ಗೆ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇದೆ?
ತುಂಬಾ ಅಭಿಮಾನ ಇದೆ.
ತುಂ
ಕನ್ನಡಕ್ಕೆ ಜೈ, ಕನ್ನಡಕ್ಕೆ ಜೈ.
ತುಂಬಾ ಅಂದ್ರೆ ಎಷ್ಟು?
ಹಂಗ ಎಷ್ಟು?
ಎಷ್ಟು?
ತುಂಬಾ ಜಾಸ್ತಿ ಹೇಳಕ್ಕಾಗಲ್ಲ.
ಎಷ್ಟು ಪರ್ಸೆಂಟ್?
ನಾನು ಇಷ್ಟು ಇದ್ದೀನಿ ಅಷ್ಟು.
ಓ, ಇಷ್ಟೇನಾ?
ಏನ್
ಸ್ನೇಹಿತರೆ, ಇತ್ತೀಚೆಗೆ ಬರೀ ಕನ್ನಡದ ಬಗ್ಗೆ ಕೆಟ್ಟಾಗಿ ಮಾತಾಡೋರೆ ಜಾಸ್ತಿ ಆದ್ರು.
ಕೊಯ್ದು ಬರ್ತದೆ.
ಈಗ ನಮ್ಮ ಚೋಟು ಇದಾರೆ. ನಮ್ಮ ಚೋಟು ಬರೀ ಕಾಮಿಡಿ ಮಾಡಿ ಮಾಡಿ ನಗ್ಸಿದೆ. ಇವಾಗ ಚೆನ್ನಾಗಿ ಬೈಸೋಣ. ಆ, ಚೋಟು, ಆ, ಈಗ ನೀವು ಟ್ರೆಂಡಿಂಗ್ ಸಬ್ಜೆಕ್ಟ್ ಬಗ್ಗೆ ನೋಡಿರ್ತೀರಲ್ವಾ?
ಏನ್ ಏನೇ ನೋಡಿದೀನಿ ನೋಡಿದೀನಿ.
ಯಾರ್ ನೋಡಿ, ಬ್ಯಾಂಕ್ ಹುಡುಗಿ ನೋಡಿ, ಮ್ಯಾನೇಜರ್ ನೋಡಿ ಕನ್ನಡ ಬಗ್ಗೆ ಕೆಟ್ಟ ಮಾತಾಡುತ್ತೆ. ಆ ಸ್ಟಾರ್, ಸೂಪರ್ ಸ್ಟಾರ್ ಅವರು ಕೆಟ್ಟ ಮಾತಾಡ್ತಾರೆ, ಅವ್ರ್ಯಾರೋ ಸಿಂಗರ್ ಅವರು ಕೆಟ್ಟ ಮಾತಾಡ್ತಾರೆ. ಸೊ ಈ ಕನ್ನಡದ ಬಗ್ಗೆ ಕೆಟ್ಟ ಮಾತಾಡೋರ್ಗೆ ನೀನ್ ಹೇಳಕ್ ಏನ್ ಹೇಳಕ್ ಇಷ್ಟಪಡ್ತೀಯ?
ಅಯ್ಯೋ ದೇವ್ರೆ, ಎಲ್ಲ ಇಲ್ಲೇ ತಿಂತಾರೆ, ಎಲ್ಲೇ ಹೇಳ್ತಾರೆ, ಎಲ್ಲರೂ ಇಲ್ಲೇ ಮಾಡ್ತಾರೆ. ಆದ್ರೂ ನಂಗ್ ಗಾಜಿ ನವನ್ನ ಯಾರು ಪ್ರೀತಿ ಮಾಡಲ್ಲ, ಎಲ್ರು ಗೈತಾನೆ ಇರ್ತಾರೆ. ಅಂತರ್ ಗೊದ್ಲು ಗೊದ್ದು ಓಡ್ತೀವಿ ಇಲ್ಲಿಂದ. ಅದಲ್ಲ.
ನೋಡಿ, ಚೋಟು ಹೇಳ್ತಾ ಇದೆ, ಅಂತವ್ರಿಗೆ ಬೆಲೆ ಕೊಡ್ಬೇಡಿ, ಒದ್ದು ಓಡಿಸ್ಬಿಡಿ ಅಂತ.
ಏ
ಈ ನಾವು ಬ್ಯಾನ್ ಮಾಡ್ತೀವಿ ಬ್ಯಾನ್ ಮಾಡ್ತೀವಿ ಅಂತಾರಲ್ಲ, ಅವ್ರು ಬ್ಯಾನ್ ಮಾಡ್ಬೇಕಾ ಏನ್ ಮಾಡ್ಬೇಕು?
ಏ ಮೊದ್ಲು ಏನ್ ಮಾಡ್ಬಿಟ್ಟು ತೆಗೆದ್ಬಿಟ್ಟು ಕಿತ್ತಾಕಿ.
ಈ ಸುಮ್ನೆ ಅತ್ತಗೆ ನಾಯಿ ಬೊಗಳುತ್ತೆ ಅಂತ ಸುಮ್ನೆ ಆದ್ರೆ ಒಳ್ಳೇದಾ?
ಇಲ್ಲ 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 ಅಲ್ಲ, ಗಗಳ ನಾಯಿ ಕಚ್ಚಲ್ಲ.
ಹಾ,
ಮೊದ್ಲು ಆ ನಾಯಿನ ಓಡಿಸ್ಬೇಕು.
ಸೌಂಡ್ ಮಾಡುತ್ತಷ್ಟೇ ಅಂತೀರಾ?
ಏ ಸೌಂಡ್ ಮಾಡುತ್ತೆ, ಕಚ್ಚಲ್ಲ.
ಕಚ್ಚಲ್ಲ. ಓ ಸರಿ, ನಮ್ ಚೋಟು ಚೆನ್ನಾಗಿ ಹೇಳ್ತಿದೆ. ಅಂತವ್ರನ್ನೆಲ್ಲ ಕನ್ನಡದಿಂದ ಓಡಿಸ್ಬೇಕಂತೆ. ನಮ್ಮ ಚೋಟುಗೆ ಈಗ ಗೊತ್ತಾಗ್ತಿದೆ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ. ಚೋಟು, ನಿಮ್ಗೆ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇದೆ?
ತುಂಬಾ ಅಭಿಮಾನ ಇದೆ.
ತುಂ
ಕನ್ನಡಕ್ಕೆ ಜೈ, ಕನ್ನಡಕ್ಕೆ ಜೈ.
ತುಂಬಾ ಅಂದ್ರೆ ಎಷ್ಟು?
ಹಂಗ ಎಷ್ಟು?
ಎಷ್ಟು?
ತುಂಬಾ ಜಾಸ್ತಿ ಹೇಳಕ್ಕಾಗಲ್ಲ.
ಎಷ್ಟು ಪರ್ಸೆಂಟ್?
ನಾನು ಇಷ್ಟು ಇದ್ದೀನಿ ಅಷ್ಟು.
ಓ, ಇಷ್ಟೇನಾ?
ಏನ್
ಇಷ್ಟ ಇಷ್ಟ ಇಷ್ಟು.
ಇಷ್ಟು? ಎಸ್ ಇಷ್ಟು.
ಓ ಓಕೆ, ಸೂಪರ್. ನಿನ್ನಷ್ಟು ಇದೆಯಲ್ಲ, ಅಷ್ಟು ಸಾಕು.
ಎಸ್ ಎಸ್ ಅಷ್ಟೇ ಸಾಕು.
ಪುಟ್ಟ, ನಿನ್ನ ಹೆಸರೇನು?
ಪುಟ್ಟ, ಅಯ್ಯೋ, ನಾನು ಪುಟ್ಟ.
ಗುಂಡ ಅಂತೆ.
ಹಲೋ ಮೇಡಮ್, ಮೇಡಮ್.
ಮತ್ತೆ ಇನ್ನೇನು ಹುಡುಗಿ ಅಂತ ಹೇಳ್ಬೇಕಾ? ಮೇಡಮ್. ಓ ಮೇಡಮ್,
Yes, call me
Madam,
ನಿಮ್ಮ ಹೆಸರೇನು
madam.
call me madam.
madam?
Yes yes.
ಏನ್ ಮೇಡಮ್ ಹೆಸರು?
Avantika, you know
ಎಂತದ?
I
Avantika.
Avantika.
Yes yes, I Avantika.
okay,
ಅಯ್ಯೋ.
ನಂಗೆ ನುಗ್ಗು ಬರ್ತೈತೆ.
ಎಷ್ಟು ಏಜು?
H N sir ಹುಡುಗಿ ಇದ್ರೇನೆ ಐದು ಕೇಳ್ಕೊಂಡು ಏನ್ ಕಾಡೆಲ್ಲ ಸಾಕಾಗುತ್ತೆ.
ಹೌದಾ?
ಅಯ್ಯೋ ಯಪ್ಪ.
ಯಾವ ಊರು?
ನಾನು ಇಟ್ಕೊಳ್ಳಿ.
ಬಿಟ್ಕೊಂಡಲ್ಲಿ.
ಏನ್
ಓ, ಈಗ ಏನ್ ಕೆಲಸ ಮಾಡ್ತಿದ್ದೀನಿ?
ಚೆನ್ನಾಗಿದ್ದೀನ? ನಾನು ರೆಡಿ ಆಗ್ತಾ ಇದ್ದೀನಿ.
ಹಾ, ಅಲ್ಲ, ರೆಡಿ ಆಗೋದಲ್ಲ, ಕೆಲ್ಸ ಕೆಲ್ಸ ಉದ್ಯೋಗ.
ಕೆಲಸ ಕೆಲಸ ನಾನೇ ಮಾಡ್ಲಿ.
ಉದ್ಯೋಗ ಮಾಡಲ್ಲ?
ನೋ, ನನ್ ಗಂಡ
ಮತ್ತೆ ಊಟ?
ಅಯ್ಯೋ
ಯಾರು ನಿನ್ ಗಂಡ?
ನನ್ನ ನೀವು.
ಏಯ್,
I love you. ಏನು ಅಂದ್ರೆ
ಅಯ್ಯೋ.
ಅಯ್ಯೋ,
ನಾನ್ ಮಾತಾಡ್ಸ್ ತಪ್ಪು ಮಾಡ್ದೆ ಅನ್ಸುತ್ತೆ.
ಯಾಕೆ ಯಾಕೆ ಏನಾಯ್ತು?
ಮತ್ತೆ ಈಗ ತಾನೇ ಈಗ ತಾನೇ ಪರಿಚಯ ಆಗಿದೆ ನೀ ಗಂಡ ಅಂತ್ಯಾ?
ಅಯ್ಯೋ, ಯಾಕೆ ಆಗ್ಬಾರ್ದ? ಅಂದ ಇಲ್ಲ, ಚಂದ ಇಲ್ಲ, ಖಡಕ್ಕಾಗಿಲ್ಲ, ಚೆನ್ನಾಗಿದ್ದೀನಿ ಅಲ್ಲ?
ಓ
ಅವಂತಿಕಾ, ಏನು ಓದಿ ಏನು ಓದಿದ್ಯಾ?
ಏನ್ ಯಾವ್ದು?
ಏನು education?
A for apple,
ಹಾ,
B for girl.
B for girl.
ಅಷ್ಟೇ?
Yes, ಅಷ್ಟೇ ಅಷ್ಟೇ, ಸಾಕು ಸಾಕಲ್ಲ, ಸಾಕು.
ಅವೆರಡು ಬಂದ್ರೆ ಸಾಕಾ? ಆ, ಇದು ಡಿಗ್ರಿ ಗಿಗ್ರಿ ಇಂಜಿನಿಯರಿಂಗ್?
ಅದೆಲ್ಲ ಬೇಡ. ಅದೆಲ್ಲ ತಗೊಂಡ್ಬಿಟ್ಟು ಏನ್ ಮಾಡೋದು?
ಹಾ,
ಅದೆಲ್ಲ ತಗೊಂಡ್ಬಿಟ್ಟು ಏನ್ ಮಾಡೋದು?
ಆ, ಮಾತಾಡ್ಲಿಕ್ಕೆ
ಮಾತಾಡ್ಲಿಕ್ಕೆ, ಅಯ್ಯೋ, ಮಾತಾಡ್ಲಿಕ್ಕೆ ಡಿಗ್ರಿ ಬೇಕಾ?
ಹಾ,
ಸೊ ನಾಲೆಡ್ಜ್ ಬೇಕಲ್ಲ.
ಹೌದೇ?
ಹಾ,
ಎಸ್, ತುಂಬಾ ಐತೆ.
ನಿಮ್ಮ ಹುಡುಗ ಹೆಂಗಿರ್ಬೇಕು?
ಆಯ್ತಾ? ಆ, ಮತ್ತೆ ನಿನ್ ಮದ್ವೆ ಆಗೋ ಹುಡುಗ ಹೆಂಗಿರ್ಬೇಕು?
ಅಯ್ಯೋ, ನಿನ್ ತರಗಾದ್ರು ಗಿಡ ಗಿಡ ಗಿಡ.
ನಂತರ ಮಾತ್ರ ಬೇಡನಾ? ಬೇಡ.
Yes yes no
ಮತ್ತೆ ಯಾರ ತರ ಬೇಕು? ಆ ಕ್ಯಾಮರಾಮನ್ ತರ ಬೇಕಾ?
S S S
ಮತ್ತೆ ನಿಮ್ಗೆ ಎಷ್ಟು
yes
S ಥರ.
ತರ ಬೇಕಾ?
yes I love
ಓ ಹಾ, ಸರಿ, ನಿನಗೆ ಯಾವ ಹೀರೋ ಇಷ್ಟ?
ಎಸ್ ಎಸ್ ಎಲ್ ಏನು ಇಷ್ಟ?
yes
Yash ಇಷ್ಟನಾ?
S L
yes I love
ಯಾಕೆ ನಾಚಿಕೆ ಆಗತ್ತಾ?
yes
ಎಷ್ಟ್ ಕಂಡ್ರೆ ನಾಚಿಕೆನಾ?
yes I love
ಎಷ್ಟ್ ಮದ್ವೆ ಆಗಿದೆ? ರಾಧಿಕಾ ಮೇಡಮ್ ಬೇಜಾರ್ ಮಾಡ್ಕೋತಾರೆ.
ಆಗ್ಲಿ.
ಹಾ, ಗೊತ್ತಿಲ್ವಾ ನಿಂಗೆ?
ಅಯ್ಯೋ ದೇವ್ರೇ,
ಅಯ್ಯಪ್ಪ,
ಗೊತ್ತಿರಲಿಲ್ಲ ವಿಷಯ?
ನೋ, ಗೊತ್ತಿಲ್ಲ.
ಅಯ್ಯೋ, ಎಷ್ಟೋ ಇನ್ಸ್ಟಾಗ್ರಾಮ್ ಎಲ್ಲ ಬರ್ತಾ ಇತ್ತು ಅವ್ರದ್ದು.
ಹೌದಾ?
ಸುಳ್ಳು ಸುಳ್ಳು.
Second marriage,
ಹಾ, second Marriage ಆಗ್ತೀಯಾ?
second marriage. Yes.
ಅಯ್ಯೋ, ಓಕೆ. ಯಶ್ ಬಿಟ್ರೆ ಬೇರೆ ಯಾವ ಹೀರೋ ಇಷ್ಟ?
ನಾನಾ
ಅಲ್ಲ, ಫಿಲಮ್ ಹೀರೋ, ಫಿಲಮ್ ಹೀರೋ
ಅಯ್ಯೋ, ಅವ್ರಿಗೆ
ಅಲ್ಲ, ಅವ್ರ ಕ್ಯಾಮ್ರಾಮನ್,
anchor.
ಅವ್ರ ಕ್ಯಾಮ್ರಾಮನ್
ಅಂಕರ್ ಅಂತೆ.
Yes, I love you.
Ayyappa, ನಮಗೂ ಮದುವೆ ಆಗೈತೆ.
ಆಗಿದೆ.
ಅವ್ರು ಉತ್ತರ ಕರ್ನಾಟಕದವರು.
ಅಯ್ಯೋ,
ಹಾ
ನೋಡಿ, ನಿಮ್ ಕಡೆಯವ್ರೆ.
ಹೌದಾ?
ಹಾ,
ಬೇಡ, ಸಾಕು ಅಂತೇಳು. ಎಸ್, ಸಾಕು.
ಓಕೆ, ನಾನು ಸ- ಕೆಲವು ಹೀರೋಗಳ ಹೆಸರು ಹೇಳ್ತೀನಿ, ಅವ್ರನ್ನ ನೋಡಿದ್ರೆ ಏನ್ ಅನ್ಸುತ್ತೆ ನಿಂಗೆ, ಆಯ್ತಾ?
ಎಸ್, ಹೇಳಿ ಹೇಳಿ ಹೇಳಿ.
ಹ್ಮ್ ಆ, ಶಿವಣ್ಣ.
ಶಿವಣ್ಣ
ಹಾ,
ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ.
Yes
ಮತ್ತೆ ಎನರ್ಜಿ ಅನ್ಸುತ್ತಾ?
yes yes
ತುಂಬಾ ಎನರ್ಜಿ ಇದೆ ಅವ್ರಿಗೆಲ್ಲ. okay, ಯಶ್ ನೋಡಿದ್ರೆ?
yes. ಅಯ್ಯೋ, ಕ್ರಿಶ್.
ಕ್ರಶ್.
ಎಷ್ಟ್
Yes yes.
Yash crush. Okay, Daali Dhananjay.
Dolly Dhananjay, I
ಹಾ
ಅಯ್ಯೋ
favourite favourite.
ಹಾ, ಓಹೋ, D boss.
Yes. Because ಅಯ್ಯೋ,
ಅಯ್ಯೋ,
ಏಕೆ ಭಯನಾ?
ಆ, ಇಲ್ಲ ಇಲ್ಲ ಇಲ್ಲ.
ಮತ್ತೆ ಇಷ್ಟನಾ?
ಆ, yes.
ಡಿ ಬಾಸ್ ಅಂದ್ರೆ ಇಷ್ಟನಾ?
Yes, I love.
Okay. Dhruva Sarja?
Dhruva ತಂದೆ ತಲೆ ಹೊಡಿತಾರೆ, ತಾಯಿ ಗಿಣ್ಣು ಕಡಿತಾಳೆ, ಎಷ್ಟು ಕೈ ಕಡಿತಾರೆ.
ಹಾ. ಹಾ. ಹಾ.
ಆಂತಿಕ ಚಿಕ್ಕಿ ಹೊಡೆಯೋದು.
ಅವತ್ತು
ಪ್ರೇಮ್, ನೆನಪಿರ್ಲಿ ಪ್ರೇಮ್. ಹ್ಮ್.
Love.
Love love love
okay. Sudeep?
Pradeep ಒಂಚೂರು ಕುಕ್ಕಿಂಗ್ ಮಾತಾಡು, ಮಜ್ನು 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 ಮಜ್ನು. ಅಯ್ಯೋ.
ಅಯ್ಯೋ ಸಾಂಗ್.
ಓ, ಅವ್ರ ಹತ್ರ ಊಟ, ಅವ್ರು ಮಾಡಿದ್ದು ಊಟ ಊಟ ತಿನ್ಬೇಕು ಅನ್ಸುತ್ತಾ?
ಎಸ್.
ಓಕೆ. ಬಿಗ್ ಬಾಸ್ ನೋಡ್ತೀಯಾ? ನೋಡ್ ನೋಡ್ತಿ ನೋಡ್ತಿದ್ದ?
Yes, I love. Yes.
Big boss ಅಲ್ಲಿ ಯಾರು ಇಷ್ಟ ಇದ್ರು ಲಾಸ್ಟ್ ಕಂಟೆಸ್ಟೆಂಟ್?
ಚೈತ್ರಕ್ಕ.
ಓ, ಚೈತ್ರಕ್ಕ.
ಅಯ್ಯೋ,
ಎಸ್, ನಾನು ಹೇಳಿದ್ನ ನಾನು ಹೇಳಿದ್ನ ನಾನು ಹೇಳಿದ್ನ ನಾನು ಹೇಳಿದ್ನ.
ಹೌದಾ ಹೌದಾ ಹೌದಾ?
Yes.
So ಚೈತ್ರಕ್ಕ ಇಷ್ಟನಾ?
Yes, I love.
Rajat ಇಷ್ಟ ಇಲ್ವಾ?
ಆ ಅಯ್ಯೋ ಕ್ರೈಸ್ಟ್ ಕ್ರೈಸ್ಟ್.
ಹಾ, ರಜತ್ ಕಂಡ್ರೆ ಕಷ್ಟ.
Yes yes.
ಓಹೋ, ಅವ್ರಿಗೂ ಮದುವೆ ಆಗಿದೆ.
ಆಗಲೇ.
ಅಯ್ಯೋ, ಆಗ್ಲಿ ಬಿಡಿ.
ಆಗ್ಲಿ. ಆ ನಿನಗೆ ಯಾವಾಗಲೂ ಮದುವೆ ಆದ್ರ ಮೇಲೆ ಕ್ರಶ್ ಆಗದ?
Yes.
ಅದಕ್ಕೆ ಅಂಕಲ್ ಅವರಲ್ವಾ?
Uncle, yes,
ಓಹೋ,
I will experience.
ನಮ್ಗೆ ಹಿಂಗ್ ನಗು ಬರ್ತದಲ್ರಿ, ಸೂಪರ್.
ಸರಿ, ಓಕೆ, ತುಂಬಾ ಚೆನ್ನಾಗಿ ಮಾತಾಡ್ತಿದ್ಯಾ.
ಅಲ್ಲ, ಬಿಗ್ ಬಾಸಿಗೆ ಹೋಗ್ತೀರಾ ಕೇಳು.
ಹಾ,
ಸೊ ನೀನ್ ನೆಕ್ಸ್ಟ್ ಬಿಗ್ ಬಾಸ್ ಅಲ್ಲಿ ಆಫರ್ ಮಾಡಿದ್ರೆ ಹೋಗ್ತೀಯಾ? ಹಾ,
Yeah, I am celebrating, no? Ah.
ಹಿಂಗ್ ಮಾಡ್ಬೇಕು.
ಹೋಗಲ್ಲ?
Yes, ಹೋಗ್ತೀನಿ. ಅಯ್ಯೋ.
ಹೋಗ್ತೀಯಾ?
Yes, celebrating.
Okay, ಎಷ್ಟು ರೆಮ್ಯುನರೇಷನ್ ಕೇಳ್ತೀಯಾ ಹೋದ್ರೆ?
Twenty crore.
Twenty crore full
Twenty crore.
Yes.
full Bigg Boss ಅಥವಾ ಅದ್ ಎಷ್ಟು ದಿನ ಇರ್ತೀಯ ಅಷ್ಟು ದಿನ?
Yes, yes, come river. Ah, ಒಂದೇ.
ಅಲ್ಲಿ ಅಲ್ಲೇನ್ ಮಾಡ್ತೀಯ ಕೇಳು.
ಓಕೆ, ಒನ್ ಡೇಗೆ?
Yes. ಅಯ್ಯೋ, you I am celebrating.
ಓಹೋ, ಏನ್ ಮಾಡ್ತೀಯ ಅಲ್ಲಿ?
I'm celebrity.
Yes.
ಅಲ್ಲ,
ಏನ್ ಮಾಡ್ತೀಯ ಅಲ್ಲಿ?
Yes. ಏನ್
ಊಟ ಕೊಡಲ್ಲ ಸರಿಯಾಗಿ, ಏನ್ ಮಾಡ್ತೀಯ ಆಗ?
ಜಗಳ ಮಾಡ್ತೀನಿ.
ಜಗಳ ಮಾಡ್ತೀಯಾ?
Yes.
ಓಹೋ, ಬಾತ್ರೂಮ್ ತೊಳಿಬೇಕಾಗತ್ತೆ.
ಆ, ಚಿ ಚಿ. ವಾಸನೆ.
ತೊಳಿಯಲ್ವಾ?
ಫಸ್ಟ್ ಟೈಮ್ ನೋಡಿದ್ರೆ ಪದೇ
ನೀವಿದ್ದೀರ ತಾನೆ?
ಕಸ ಗುಡಿಸ್ಬೇಕಾಗತ್ತೆ ಅಲ್ಲಿ.
ನೀವಿದ್ದೀರಾ?
ನಾನ್ ಬಿಗ್ ಬಾಸ್ ಅಲ್ಲಿ ಬಂದಿರಲ್ಲ.
ಐ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ನೋಡಿ, ಇವರು ನನ್ನ ಅಸಿಸ್ಟೆಂಟ್. ಕಸ ಹೊಡಿತಾರೆ, ಬಾತ್ರೂಮ್ ತೊಳಿತಾರೆ, ಕಸ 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 ಎಲ್ಲ ತೊಳಿತಾರೆ.
ಗಂಡ ಅಂದು ಇವಾಗ ಅಸಿಸ್ಟೆಂಟ್.
ಅದನ್ನ ನಿಜ.
ಟಾಸ್ಕ್ ಆಟ ಆಡ್ಬೇಕು, ಆಟ ಆಡ್ಬೇಕು.
ಸರಿ, ಓಕೆ. ಆಟ ಹೆಂಗ್ ಆಡ್ತೀಯಾ? ಟಾಸ್ಕ್ ಎಲ್ಲ ಕೊಟ್ರೆ?
ಆಟ.
ಹ್ಮ್.
ಡಿಸ್ಕೋ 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 ಹಿಂಗೆ.
ಡಿಸ್ಕೋ.
ಓಡ್ಬೇಕು ಆಗ
ಓಡ್, ಓಡ್, ಹಿಂಗೆ.
ಜಂಪ್ ಮಾಡ್ತೀಯಾ?
ಏನ್ ಆಡ್ತೀನಿ, ಜಂಪ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್.
ಕಟ್ಟಾಕ್ಲ ಹಿಂಗ್ ಕಟ್ಟಾಕ್ಲ ಅದನ್ನ ಯಾವ್ದು?
ಒಂದ್ ಸಾಂಗ್ ಹೇಳು ನೋಡೋಣ, ಯಾವ್ದಾದ್ರು.
ಯಾವ್ದಾರು
ಏ
ಟಚ್.
ಏ, ನನ್ ಮೇಲೆ ಬಿಡಪ್ಪ,
ಬೇಡ.
ಬೇರೆ ಜನರಲ್ ಸಾಂಗ್ ಹೇಳು.
ಜನರಲ್.
ಹ್ಮ್.
ಏ, ಎಡಗಡೆ. I love you ಚಿನ್ನ.
ಚೆನ್ನಾಗಿದೆ, ಚೆನ್ನಾಗಿದೆ.
Thank you.
ಜಾಸ್ತಿ ಮಾತಾಡಿದ್ರೆ ಮೇಲೆ ಬಂದ್ಬಿಡುತ್ತೆ.
ಅಯ್ಯೋ, ಏ, ನೀನು ನಾನು ನಾನು ಕಾಯ್.
Okay, bye. ಬಾಯ್.
ಕಾಯ್.
ಅಯ್ಯೋ.
ಬಾಯ್ ಬಾಯ್.
ಅಯ್ಯೋ.
ಯಪ್ಪೋ, ನಿಜ ಸೂಪರ್.
Thank you.